ನಾನು ಡಾಕ್ಟರ್ ಎಸ್ ವಿದ್ಯಾಧರ ಸ್ಪೈನಲ್ ಕೇರ್ ಸರ್ಜನ್ ಮಣಿಪಾಲ್ ಹಾಸ್ಪಿಟಲ್ ಹಳೆ ವಿಮಾನ ರಸ್ತೆ ಬೆಂಗಳೂರು ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸ್ ಏನಿದೆ ಅದು ತುಂಬಾ ಚೆನ್ನಾಗಿ ಬಂದಿದೆ ಇದರಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್ ಇವಾಗ ಫಾರ್ ಎಕ್ಸಾಂಪಲ್ ನಾನು ನಮ್ಮ ಸೀನಿಯರ್ ಸಿಟಿಜನ್ ಹನುಮಂತರಾಯಪ್ಪ ಮತ್ತು ಗಂಗಾ ಗಂಗಮ್ಮ ಅವರನ್ನು ಹೇಳ್ತಾ ಇದ್ದೀನಿ ಸ್ಪೈನಲ್ ಫ್ರ್ಯಾಕ್ಚರ್ ಆ ಏಜಿಗಾದರೆ ಹೆಚ್ಚಿನವರು ಅಂದರೆ ಬೀಳೋದು ಹೇಳೋದು ಎಲ್ರಿಗೂ ಇರುತ್ತೆ ನೋವಾಗುತ್ತೆ ಒಂದಿನ ಎರಡು ದಿನ ಬಟ್ ಹೇಳೋಕ್ಕೆ ಆಗಲ್ಲ ರಿಡನ್ ಆಗಿ ಹೋಗ್ತೀರಿ ಅಂದರೆ ಫ್ರ್ಯಾಕ್ಚರ್ ಇದೆ ಅಂತೇಳಿ ಅರ್ಥ ಎಸ್ಪೆಷಲಿ ಬರೀ ಸೊಂಟ ನೋವಿರುತ್ತೆ ಬೆಡ್ಡಲ್ಲಿ ಆ ಕಡೆ ಈ ಕಡೆ ಹೊರಳಾಡೋಕ್ಕೆ ಕಷ್ಟ ಆಗುತ್ತೆ ಆವಾಗ ಎಕ್ಸ್ರೇ ಮಾಡಿಸ್ಕೊಂಡು ಎಮ್ ಆರ್ ಐ ಮಾಡಿಸ್ಕೊಂಡು ಈಗೆಲ್ಲ ಟೆಕ್ನಾಲಜಿ ಚೇಂಜ್ ಆಗಿದೆ ಬರೀ ಈಗ ಹಲ್ಲು ಫ್ರ್ಯಾಕ್ಚರ್ ಆದರೆ ಹೇಗೆ ಡ್ರಿಲ್ ಮಾಡಿ ನಾವು ಸಿಮೆಂಟ್ ಹಾಕ್ತೀವಿ ಅದೇ ಥರ ಈ ಬೋನ್ಸಲ್ಲೂ ಸಿಮೆಂಟ್ ಹಾಕಿದರೆ ಇನ್ಸ್ಟೆಂಟ್ ನಿಮಗೆ ನೋವು ಕಡಿಮೆ ಆಗುತ್ತೆ ಎದ್ದು ಅಡ್ಡಾಡ್ಬೋದು ಇವಾಗ ಮುಂಚಿನ ಟೈಮಲ್ಲಿ ನೀವು ನೋಡಿರ್ಬೋದು ಒಂದು ಕಾಲ್ ಫ್ರ್ಯಾಕ್ಚರ್ ಆದರೆ ಪಿನ್ ಹಾಕಿ ಮರಳು ಬ್ಯಾಗ್ ಹಾಕಿ ನಾವು ಕಟ್ಟಾಗ್ತಿದ್ವಿ ಮೂರು ತಿಂಗಳು ಬಟ್ ಆ ತೊಂಬತ್ತೆಂಟು ವರ್ಷಕ್ಕೆ ಆ ಥರ ಮೂರು ತಿಂಗಳು ಬೆಡ್ಡಲ್ಲಿಟ್ಟರೆ ಮೂವತ್ತು ಪರ್ಸೆಂಟ್ ಜನ ಮೇಲೆ ಹೋಗೋದು ಗ್ಯಾರಂಟಿ ಸೊ ಅದ್ರ ಬದಲಿಗೆ ಇವಾಗ ನಾವು ಆ ಸಿಮೆಂಟ್ ಹಾಕಿ ಆ ಬೋನನ್ನು ಫಿಕ್ಸ್ ಮಾಡಿದರೆ ಆ ಬೋನ್ ಹಂದಾಡೋಲ್ಲ ನೋವು ಹೋಗಿಬಿಡತ್ತೆ ಎಟ್ಲೀಸ್ಟ್ ಏಯ್ಟಿ ನೈಂಟಿ ಪರ್ಸೆಂಟ್ ನೋವು ವಿದಿನ್ ಟೂ ಅವರ್ಸ್ ಮನುಷ್ಯ ಹಂಗೆ ಮಾಡ್ತಾನೆ ಏಜ್ ಇಸ್ ಜಸ್ಟ್ ಎ ನಂಬರ್ ಈಗ ಯಾರಾದರೂ ಇವಾಗ ನೀವೇ ನೋಡಿದ್ರೂ ನಾವು ಬಿದ್ದಾಗ ನಮಗೆ ಫ್ರ್ಯಾಕ್ಚರ್ ಆದರೆ ಎಲ್ರಿಗೂ ಮೂಮೆಂಟ್ ಇಸ್ ಲೈಫ್ ಇವಾಗ ನಾವು ನಡೆಯೋಕ್ಕಾಗ್ದು ಏನು ರೀ ಯೂಸ್ ಇದ್ದು ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗಿರಬೇಕಾ ಅದೆಷ್ಟೇ ಹಣ ಇರಲಿ ಹತ್ತು ಜನ ಮ ಜನ ಕ ಕೆಲಸಕ್ಕೆ ಇಟ್ಕೊಂಡ್ರು ನಾವು ನಮ್ಮ ಕೆಲಸ ನಾವು ಮಾಡ್ಕೊಂಡಿದ್ರೆ ಚಂದ ಮನುಷ್ಯನಿಗೆ ವ್ಯಾಲ್ಯೂ ಬೆಡ್ ರಿಟರ್ನ್ ಆದರೆ ಇಟ್ ಈಸ್ ನಾಟ್ ಗುಡ್ ಆ್ಯಂಡ್ ಈ ಫ್ರ್ಯಾಕ್ಚರ್ ಅನ್ನೋದು ಈಸ್ ಎ ಸಿಂಪಲ್ ಥಿಂಗ್ ಫಿಕ್ಸ್ ಮಾಡಿದರೆ ಸರಿ ಹೋಗುತ್ತೆ ಸೊ ಈ ಬಲೂನ್ ಕೈಫೋಪ್ಲಾಸ್ಟಿ ಅನ್ನೋದು ನಾನು ಹೇಳಿದಂಗೆ ಯಾವಾಗಲೇ ನೀಡ್ಲ್ಸ್ ಹಾಕಿ ಮಾಡುವಂಥದ್ದು ಇದರಲ್ಲಿ ರೋಬೋಟಿಕ್ ಗೈಡೆನ್ಸಲ್ಲಿ ನಾವು ಹಾಕಿದರೆ ಆ ನೀಡ್ಲ್ಸ್ ಎಸ್ಪೆಷಲಿ ಈಗ ತುಂಬ ದಪ್ಪ ಇರ್ತಾರೆ ಇಲ್ಲ ತುಂಬ ಬೆನ್ನು ಗೂ ಗೂನಾಗಿರುತ್ತೆ ಇಲ್ಲ ಫುಲ್ ವರ್ಟಿಬ್ರಾ ಕೊಲ್ಯಾಪ್ಸ್ ಆಗಿರುತ್ತೆ ಅದರಲ್ಲಿ ಈ ನೀಡ್ಲ್ ಹಾಕೋದು ಕಷ್ಟ ಆಗುತ್ತೆ ಆ ಇಮೇಜ್ ಅಂತ ಹೇಳೋ ಮೆಷಿನಲ್ಲಿ ಅದಕ್ಕೆ ಇವಾಗ ರೋಬೋಟಿಕ್ ಗೈಡೆನ್ಸಲ್ಲಿ ಇಟ್ಲ್ ಅಕ್ಯುರೇಟ್ಲಿ ತ್ರೀ ಡೈಮೆನ್ಷನಲ್ ರಿಯಲ್ ಟೈಮ್ ಇಮೇಜ್ ಬಂದುಬಿಟ್ಟು ನಮಗೆ ಗೈಡ್ ಮಾಡುತ್ತೆ ಆನಂತರ ನಾವು ಸಿಮೆಂಟ್ ಹಾಕಿದರೆ ಆಯಿತು ಆ ಸಿಮೆಂಟ್ ಹಾಕಿದ ತಕ್ಷಣ ಪೇಷಂಟ್ ನಡೀತಾರೆ ಇವಾಗ ನೀವು ಇಬ್ಬರನ್ನು ನೋಡಿದ್ರಿ ನೈಂಟಿ ಏಯ್ಟ್ ಆ್ಯಂಡ್ ನೈಂಟಿ ತ್ರೀ ಇಯರ್ಸ್ ಸೊ ಇವತ್ತು ಅವ್ರಿಗೆ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬಂತು ಆರಾಮಾಗಿದ್ದಾರೆ ಎರಡನೇದು ನೀವು ನಮ್ಮ ವಂಶಿ ರೆಡ್ಡಿಯವರನ್ನು ಅವರನ್ನು ನೋಡಿದ್ರ ಮಾಡೆಲ್ಲು ಆ್ಯಕ್ಸಿಡೆಂಟ್ ಆಯಿತು ಫ್ರ್ಯಾಕ್ಚರ್ ಆಯಿತು ತ್ರೀ ಕಾಲಮ್ ಇಂಜುರಿ ಅಂದರೆ ಸ್ಪೈನಲ್ ಬೋನ್ಸು ಪೂರ್ತಿ ಕಳಿಸ್ಕೊಂಡು ಮತ್ತೆ ಬಂದು ವಾಪಸ್ ಹಾಕಿ ನಾವು ಫಿಕ್ಸ್ ಮಾಡಿದ್ವಿ ಮುಂಚೆ ಎಲ್ಲ ಓಪನ್ ಮಾಡಿ ಫಿಕ್ಸ್ ಮಾಡಬೇಕಿತ್ತು ಅವರು ಆ್ಯಕ್ಚುಲಿ ಆ ದಿನ ಆ್ಯಕ್ಸಿಡೆಂಟಾಗಿ ಬಂದಾಗ ನಾನು ಇದರಲ್ಲಿ ಯಾವುದು ಒಂದು ಹೋಟ್ಲಲ್ಲಿ ಒಂದು ಸಿ ಎಮ್ ಇ ಇತ್ತು ಡಾಕ್ಟರ್ಸ್ ಮೀಟಿಂಗ್ ಐ ಎಮ್ ಆಗಿ ಲೆಕ್ಚರ್ ಇದ್ದೆ ಮುಗಿಸ್ಕೊಂಡು ಒಂಬತ್ತುವರೆಗೆ ಬಂದೆ ಸರ್ಜರಿ ಮಾಡಿದ್ವಿ ಆಲ್ಮೋಸ್ಟ್ ಒಂದೂವರೆ ಗಂಟೆಗೆ ಮುಗಿಯಿತು ಮಾರನೇ ದಿನ ಅವರನ್ನು ನಡೆಸಿತು ಇವತ್ತವ ಜಿಮ್ಮಿಗೆ ಹೋಗ್ತಾನೆ ಲಿಫ್ಟಿಂಗ್ ಮಾಡ್ತಾನೆ ಎಲ್ಲ ಮಾಡ್ತಾನೆ ಹೇಳಿದ ನಾವು ವಿ ಆರ್ ಓಕೆ ಯಾಕಂದರೆ ಮೂರು ತಿಂಗಳಾಯಿತು ಇಟ್ ಆಸ್ ಹೀಲ್ಡ್ ಫುಲ್ಲಿ ಆ್ಯಂಡ್ ಹಿ ಕ್ಯಾನ್ ಡೂ ಎವ್ರಿಥಿಂಗ್ ಹಿ ಕ್ಯಾನ್ ಲಿವ್ ಎ ಲೈಫ್ ಲಿವ್ ಲೈಕ್ ನಾರ್ಮಲ್ ಯಂಗ್ ಅಡಲ್ಟ್ ನಾಲ್ಕನೇದ್ದು ಬಂದುಬಿಟ್ಟು ಇವರು ರಾಜೇಶ್ ಅಂತ ಹೇಳಿದರು ಅವರಿಗೆ ಬೆನ್ನಲ್ಲಿ ನೋವಿದ್ದು ನಾನು ಕತ್ತಲ್ ಸರ್ಜರಿ ಮಾಡಿದ್ದೇನೆ ಹೇಳಿದ್ರಲ್ವ ಅವರು ಅವ್ರದ್ದು ಬಂದ್ಬಿಟ್ಟು ಅವ್ರು ಬಂದದ್ದು ಬೆನ್ನು ಕಾಲು ಜೋಮ್ ಬರುತ್ತೆ ಅಂಥೇಳಿ ಕೈ ಅಪ್ಪರ್ ಬ್ಯಾಕಲ್ಲಿ ಏನೂ ಪ್ರಾಬ್ಲಮ್ ಇರಲಿಲ್ಲ ಲಂಬರ್ ಸ್ಪೈನ್ ಎಮ್ ಆರ್ ಐ ಮಾಡಿದರೆ ಏನೂ ನಾರ್ಮಲ್ ಇತ್ತು ಬಟ್ ಆ ಸ್ಕ್ರೀನಿಂಗ್ ಎಮ್ ಆರ್ ಐ ಮೇಲೆ ನೋಡಿದರೆ ಸ್ಪೈನಲ್ ಕಾರ್ಡು ಹದಿನೇಳು ಮಿಲಿಮೀಟ್ರ್ ಇರಬೇಕಾದದ್ದು ಮೂರು ಮಿಲಿಮೀಟ್ರ್ ಆಗಿತ್ತು ಅಷ್ಟು ದೊಡ್ಡ ಡಿಸ್ಕ್ ಹೊರಗೆ ಬಂದು ಪ್ರೆಸ್ ಆಗ್ತಾಯಿತ್ತು ಎಲ್ಲರೂ ಹೇಳ್ತಾರೆ ನೋವಾದರೆ ಡಾಕ್ಟರ್ ಹತ್ರ ಅಂತೇಳಿ ಅವರಿಗೆ ನೋವೇ ಇರಲಿಲ್ಲ ಕತ್ತಲ್ಲಿ ಅಷ್ಟು ಪ್ರೆಸ್ ಆಗಿತ್ತು ನಾವು ಅದರಿಂದಾಗಿ ಮೈಲೋಮಲೇಷಿಯಾ ಅಂದರೆ ಅದು ಸ್ಕ್ರೀನಿಂಗ್ ಎಮ್ ಆರ್ ಐತೆ ನಾನು ಹೇಳಿದೆ ಇಲ್ಲಪ್ಪ ನೀನು ಮತ್ತೆ ಕತ್ತಿದ್ದು ಡೀಟೇಲ್ಡ್ ಎಮ್ ಆರ್ ಐ ಮಾಡು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಯಾಕಂದರೆ ಅದರಲ್ಲಿ ಕ್ಲಿಯರಾಗಿ ಇಲ್ಲ ಓನ್ಲಿ ಒನ್ ಸೆಕ್ಷನ್ ಇದೆ ಮಾಡಿ ನೋಡಿದರೆ ಇಟ್ ಆಸ್ ಬಿಕಮ್ ಬನಾನಾ ಶೇಪ್ ಕಾರ್ಡ್ ವಿತ್ ಮೈಲೋಮಲೇಷಿಯಾ ಅಂದರೆ ಸ್ಪೈನಲ್ ಕಾರ್ಡಲ್ಲಿ ಆ ಪ್ರೆಷರಿಗೆ ನೀರು ತುಂಬಿಕೊಂಡಿತ್ತು ಅದಕ್ಕೆ ಸರ್ಜರಿ ಮಾಡಿದ್ರೆ ಒಂದಿನ ಕೈಕಾಲೆಲ್ಲ ಬಿದ್ದು ಹೋಗೋದು ಅದಕ್ಕೆ ನಾವು ಸರ್ವೈಕಲ್ ಮೈಲೋಪತಿ ಹೇಳ್ತೀವಿ ಸೊ ಅವರು ತುಂಬ ಟೆನ್ಷನ್ ಆಗಿಬಿಟ್ರು ಡಾಕ್ಟ್ರ್ ನಾನು ಬೆನ್ನು ನೋವಿಗೆ ಬಂದರೆ ನೀವು ಕತ್ತಿಗೆ ನೋವು ಹಾಕ್ತೀ ಇದು ಕತ್ತಿಗೆ ಸರ್ಜರಿ ಮಾಡ್ತೀರಿ ಅಂತೇಳಿ ನಾನು ಹೇಳಿದೆ ಬೇಕಾದರೆ ನೀನು ಹೋಗಪ್ಪ ಒಂದು ನಾಲ್ಕು ಕಡೆ ಕೇಳಿಕೊ ಈ ರಿಪೋರ್ಟ್ ಇಟ್ಕೊಂಡು ಎಲ್ಲೋದ್ರೂ ಅಂತೂ ನಮ್ಮದು ಇಂಡಿಕೇಷನ್ ಈಸ್ ವೆರಿ ಕ್ಲಿಯರ್ ಇದರಲ್ಲಿ ಬೆನ್ನು ನೋವಿನ ಥರ ಅಲ್ಲ ಕತ್ತಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆ ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಆದರೆ ಮತ್ತೆ ಬರೋಲ್ಲ ನೀನು ಬೇಕಾದರೆ ನಾಲ್ಕು ದಿನ ತಕೋ ಒಪಿನಿಯನ್ ತಕೋ ಮಾಡಬೇಕು ಅಂದರೆ ಬಾ ಮಾಡ್ತೀವಿ ಅಂದೆ ಬಂದರು ಮಾಡಿಸ್ಕೊಂಡ್ರು ಇವಾಗ ಆಡಲಿ ಹತ್ತು ದಿನ ಆಗಿರೋದು ಅವ್ರಿಗೆ ಆಪ್ರೇಷನ್ ಆಗಿ ನೋಡಿದರೆ ಗೊತ್ತಾಗುತ್ತೆ ಆಪ್ರೇಷನ್ ಆ ಥರ ಆರಾಮಾಗಿದ್ದಾರೆ ಎಲ್ಲ ರಿಕವರಿ ಚೆನ್ನಾಗಾಗಿದೆ ಅಟ್ ಲೀಸ್ಟ್ ವಾಟ್ ಐ ಕೆನ್ ಸೈಸ್ ಅವ್ರದ್ದು ಆ ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಇದ್ದ ಪ್ರಶ್ನೆ ಇನ್ನು ಬರಲ್ಲ ಬೆನ್ನಿಗೆ ನಾನು ಹೇಳಿದ್ದೀನಿ ಬೆನ್ನು ಹೋಗಿದೆ ಇವಾಗ ಕಾಲು ಜೋಮು ಹೋಗಿದೆ ಯಾಕಂದರೆ ನಮ್ಮದು ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಟ್ರಾನ್ಸ್ಫಾರ್ಮರ್ ಇಲ್ಲೆಲ್ಲ ಕಂಬಗಳು ವೈರ್ಗಳು ಕೈಗೆ ಕಾಲಿಗೆಲ್ಲ ಹೋಗೋದು ಸೊ ಈ ಕಂಡೀಷನಿಗೆ ನಮಗೆ ಅವೈಜ್ಞಾನಿಕ ಅಂತೇಳಿ ಕಂಡ್ರೂ ಆ ರಿಪೋರ್ಟ್ ನೋಡಿದರೆ ಯಾವನೂ ನಿದ್ದೆ ಬರೋಕ್ಕಿಲ್ಲ ಆ ಥರ ಸ್ಪೈನಲ್ ಕಾರ್ಡ್ ಕಂಪ್ರೆಷನ್ ಸೊ ಸರ್ಜರಿ ಓನ್ಲಿ ವೇ ಬೇರೇನೂ ಇಲ್ಲ ಸೊ ಅದೇ ಥರ ಸ್ಕೋಲಿಯೋಸಿಸ್ ಬಗ್ಗೆ ಮಾತಾಡೋದು ಅಂದರೆ ಇಬ್ಬರು ಪೇಷಂಟ್ ಇದ್ದರು ಒಬ್ಬರು ಐರಿ ಪೇಷಂಟು ಇನ್ನೊಬ್ಬರು ಅರುಂಧತಿ ಅಂತೇಳಿ ಅವಳು ಸಣ್ಣ ಮಗು ಪಾಪ ಅವಳಿಗೆ ರೇರ್ ಜೆನೆಟಿಕ್ ಕಂಡೀಷನ್ ಬಂದುಬಿಟ್ಟು ಅವಳಿಗೆ ನಡಿಯೋಕ್ಕಾಗಲ್ಲ ಸಿನ್ಸ್ ಬರ್ತ್ ಸ್ವಲ್ಪ ಹಿಡ್ಕೊಂಡು ನಡಿಯೋಕೆ ಸ್ಟಾರ್ಟ್ ಮಾಡಿದ್ದಾಳೆ ಬಟ್ ಬೆನ್ನು ಗುಣ ಆಗೋದಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಬಂದು ಇಪ್ಪತ್ತರಲ್ಲೇ ಬಂದಿದ್ದರು ಅವರು ಆವಾಗ ಮಗುಗೆ ಬರೀ ಒಂದು ವರ್ಷನೋ ಒಂದೂವರೆ ವರ್ಷನೋ ಏನೋ ಇತ್ತು ಆವಾಗ ನಾನು ಹೇಳಿದೆ ಅಬ್ಸರ್ವ್ ಮಾಡೋಣ ಅಂತೇಳಿ ಆಮೇಲೆ ಕೋವಿಡ್ ಬಂತು ಅವರು ಫಾಲೋ ಅಪ್ ತಪ್ಪಿದ್ರು ಈ ಸಲ ಬರಬೇಕಾದ್ರೆ ಅದು ಆಲ್ಮೋಸ್ಟ್ ಫಿಫ್ಟಿ ಡಿಗ್ರಿ ಮತ್ತು ಫಾರ್ಟಿ ಡಿಗ್ರಿ ಆಗಿತ್ತು ಥರೇಸಿಕ್ ಮತ್ತು ಲಂಬಾರ್ಥವ್ರು ಇವಾಗ ನಾವು ಅವ್ರಿಗೆ ಏನು ಮಾಡಿದ್ದೀವಿ ಅಂದರೆ ಗ್ರೋತ್ ರಾಡ್ಸನ್ನು ಹಾಕಿದ್ದೀವಿ ಅಂದರೆ ಅದು ಒಂದು ಸಲ ಮೇಲೆ ಕೆಳಗೆ ಫಿಕ್ಸ್ ಮಾಡಿ ಎರಡು ರಾಡನ್ನು ಫಿಕ್ಸ್ ಮಾಡ್ತೀವಿ ಕ್ಲಾಂಪ್ ಕೊಟ್ಟು ಎವ್ರಿ ಇಯರ್ ಆ ಗ್ರೂಪ್ ಪ್ಲ್ಯಾಂಪನ್ನು ರಿಲೀಸ್ ಮಾಡಿ ನಾವು ಅದನ್ನು ಎಳಿತಾ ಹೋಗ್ಬೇಕು ಮಗು ಬೆಳವಣಿಗೆ ಆಗ್ತಾ ಹೋದ ಹಾಗೆ ನಾವು ಅದನ್ನು ಬಿಚ್ಚಿ ಮತ್ತೆ ಎಳಿತಾ ಹೋಗ್ಬೇಕು ಅಂದರೆ ಇಡೀ ಓಪನ್ ಮಾಡೋದು ಫಸ್ಟ್ ಟೈಮ್ ಮಾತ್ರ ಆನಂತರ ಸ್ವಲ್ಪ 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 ಮಾಡಿ ಹನ್ನೊಂದು ಹನ್ನೆರಡು ವರ್ಷ ಸ್ಪೈನಲ್ ಗ್ರೋತ್ ಕಂಪ್ಲೀಟ್ ಆಗುತ್ತೆ ಆಮೇಲೆ ನಾವು ಫುಲ್ ಫ್ಯೂಷನ್ ಫ ಫಾರ್ಮಲಿ ಮಾಡ್ತೀವಿ